ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹ್ಞೂ.
ಸರ್, ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು Mahindra Bolero ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಪ್ಯಾಸೆಂಜರು ಸೇಲ್ಗಿದೆ ಅಂತ.
ಹಾಂ, ಸೇಲ್ಗೆ ಇಟ್ಟಿದ್ದೀವಿ ಸರ್ ಅದು.
ಏನೈತ್ರಿ ಮಾಡಲು?
ಎರಡು ಸಾವಿರದ ಹತ್ತು ಐತೆ ನೋಡಿರಿ.
ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಇದು ನಾಲ್ಕನೇ ಓನರ್ ರೀ, ಈಗ ತೊಗೊಳೋರು ಐದನೇ ಅದಾರ ರೀ.
ತಾವು ನಾಲ್ಕನೇ ಓನರು, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ರೀ.
ಹ್ಞೂ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್?
ಅದು ಒಂದು ಒಂದು ಲಕ್ಷ ಚಿಲ್ಲರೆ ಐತ್ರಿ ಅದು.
ಒಂದು ಲಕ್ಷದ ಚಿಲ್ಲರೆ ರನ್ನಿಂಗ್ ಓಡೈತ್ರಿ?
ಹ್ಞೂ ರೀ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐತೆ ಟೈರು?
ಏನೂ ಇಲ್ಲ ರೀ, ಎಲ್ಲ ಎ ಟು ಜೆಡ್ ಕ್ಲಿಯರ್ ಐತ್ರಿ.
ಯಾವ ಥರ ಐತ್ರಿ ಅಂದ್ರೆ ಅಂದ್ರೆ ಟೈರ್ ಕಂಡೀಷನ್ ಐವತ್ತು ಪರ್ಸೆಂಟ್ ತನಕ ಐತ್ರಿ, ಒಂದು ಎಪ್ಪತ್ತು ಪರ್ಸೆಂಟ್ ತನಕ ಐತ್ರಿ?
ಟೈರ್ ಟೈರ್ ಕಂಡೀಷನ್ ಒಂದು ಐವತ್ತು ಪರ್ಸೆಂಟ್ ಇದಾವೆ ನೋಡಿರಿ.
ಹೌದ್ರಾ?
ಆ ಟೇಪ್ನಿ ಜೀರೋ ಐತ್ರಿ.
ಹೌದ್ರಾ?
ಹ್ಞೂ ರೀ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಇಂಜಿನ್ ಕಂಡೀಷನ್ Good Condition ಐತ್ರಿ.
ಹ್ಞೂ.
ಮೊನ್ನೆ ಆಯಿಲ್ ಚೇಂಜ್ ಮಾಡ್ಸೇವಿ.
ಓಕೆ.
ರಿಪೇರಿ ಮಾಡ್ಸೇವಿ ರೀ.
ಹಾಂ ಹಾಂ.
ಆಮ್ಯಾಗ ಬಂಪರ್ ಐತ್ರಿ.
ಓಕೆ.
ಮ್ಯಾಗ ಕ್ಯಾರಿಯರ್ ಐತ್ರಿ.
ಇದೇನು ಇಂಜನ್ ಏನು ಸಿವಿಲ್ ಇಂಜನ್ ಐತೋ ಏನು ಕೆಲಸ ಮಾಡಿಸಿರಿ ಆಲ್ರೆಡಿ?
ಫುಲ್ ಇಂಜನ್ ಐತ್ರಿ.
ಇನ್ನೂವರೆಗೂ ಕೆಲ್ಸಕ್ಕೆ ಬಂದೇ ಇಲ್ಲ ರೀ?
ಇನ್ನೂವರ್ಗೆ ಕೆಲ್ಸಕ್ಕೆ ಬಂದಿಲ್ಲ ರೀ. ಮೈನೇರಿ ಮಾಡಿಸಿದ್ದೆ ರೀ ನಾನು, ಪೈಪ್ ಗೀಪ್ ಎಲ್ಲ ಹಾಕಿ ಮೊನ್ನೆ.
ಹಾಂ ಹಾಂ ಹಾಂ.
ಮನಿಗೆ ಇಟ್ಕೋಬೇಕಂತೇಳಿ ಮಾಡಿದ್ದೀವಿ ರೀ. ಅದು ಮೊನ್ನೆ ಒಂದು ಕ್ರೂಸರ್ ತಂದು ಬೇಕಂದ್ರೆ
ಹ್ಞೂ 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 ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಸೇಲಿಗೆ ಇಟ್ಟಿದ್ದೆ ರೀ. ಹದಿನಾರು ಹದಿನೇಳು ಕೊಡ್ತಾವೆ ರೀ ಸರ್.
ಹದಿನೇಳರ ತನಕ ಬರ್ತೈತೆ ರೀ?
ಹ್ಞೂ ರೀ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಐತ್ರಿ?
ಹ್ಞೂ, ಟೇಪ್ ಐತೆ ಸರ.
ಓಕೆ, ಶೀಟ್ ಕುಷನ್ ಆಗಿರ್ಬೋದು ಅದೆಲ್ಲ ಕರೆಕ್ಟಾಗಿ ಇಟ್ಕೊಂಡು ಇಟ್ಕೊಂಡಿರಲ್ಲ?
ಎಲ್ಲ ಸರಿ ಐತ್ರಿ.
ಹ್ಞೂ, ಓಕೆ ರೀ. ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಈಗ ಎಫ್ ಸಿ ಈ ವರ್ಷ ಮುಗಿತೈತೆ ರೀ ಅದು.
ಈ ವರ್ಷ ಮುಗಿತೈತೆ ರೀ?
ಹ್ಞೂ ರೀ.
ಅಂದರೆ ಏನು ಹಬ್ಬ ಅಂದರೆ ಇನ್ನು ಮೂರು ನಾಲ್ಕು ತಿಂಗ್ಳು ಐತ್ರಿ?
ಹ್ಞೂ ರೀ, ಮೂರು ನಾಲ್ಕು ತಿಂಗ್ಳು ಇರ್ಬೋದು ಸರ್.
ಓಕೆ, ಇನ್ಸೂರೆನ್ಸ್ ರೀ?
ಇನ್ಸೂರೆನ್ಸ್ ಕಟ್ಟಿ ಕೊಡ್ತೇನೆ ರೀ.
ಲ್ಯಾಪ್ಸ್ ಆಗೈತ್ರಿ, ಕಟ್ಕೊಡ್ತೀರಿ?
ಹ್ಞೂ ರೀ.
ಓಕೆ, ನಿಮ್ಮ ಗಾಡಿ ತೊಗೊಂಡ್ರು ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಅವರು ಆರಾಮಾಗಿ ಓಡಿಸ್ಕೋಬೋದು.
ಏನು ಏನು ಒಂದು ರೂಪಾಯಿ ಹಾಕುವಂಥದ್ದು ಅವಶ್ಯಕತೆ ಇಲ್ಲ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಏನಿಲ್ಲ ರೀ?
ಯಾ ಯಾವುದು ಏನು ಒಂದು ನಯಾ ಪೈಸಾದಟ್ಟು ಕೇಸೂ ಇಲ್ಲ ರೀ, ಏನೂ ಇಲ್ಲ ರೀ.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಐತ್ರಿ. ನಾವು ಮನಿಗೆ ಯೂಸ್ ಮಾಡೀವಿ ರೀ ಬರೀ ಅದನ್ನು.
ಹ್ಞೂ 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 ಓಕೆ, ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು ಮೂರು ಲಕ್ಷ ಹೇಳ್ತೀವಿ ಸರ್.
ಮೂರು ಲಕ್ಷ?
ಹ್ಞೂ ಸರ್.
ಓಕೆ, ಮಾಡಲು ಎರಡು ಸಾವಿರದ ಹತ್ತು ಮಾಡಲು, ತಾವು ಆಲ್ರೆಡಿ ಓನರ್ ನಾಲ್ಕು ಆಗಿದ್ದಾರೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ. ಮೂರು ಲಕ್ಷ?
ಮೂರು ಲಕ್ಷ ಹೇಳ್ತೇವೆ ರೀ.
ಓಕೆ, ರೇಟ್ ಅಷ್ಟು ಹೇಳಕತ್ತೀರಿ, ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಎರಡು ಎಪ್ಪತ್ತರ ಮಟ್ಟ ಮಾಡ್ತೇವೆ ಸರ್.
ಮೂವತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಎರಡು ಲಕ್ಷದ ಎಪ್ಪತ್ತು ಸಾವಿರ ಗಾಡಿ ಕೊಡ್ತೀರಾ?
ಗಾಡಿ ಕೊಡ್ತೇವೆ ರೀ.
ಇದೇನು ಫೈನಲ್ ರೇಟ್ ಮಾಡಿಕೊಡ್ತೀರೋ ಏನು ಎರಡು ಎಪ್ಪತ್ತರಲ್ಲಿ ಏನು ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ನಿಮ್ಮ ಹತ್ರ ಬಂದರೆ?
ಎರಡು ಎಪ್ಪತ್ತರಲ್ಲಿ ನಾವು ಹತ್ತಿರ ಬಂದ್ರೆ ಏನೋ ಒಂದು ಸ್ವಲ್ಪ ಮಾಡಬೇಕಾಗತ್ತೆ ರೀ. ನಿಮ್ಮ ಕಡೆಯಿಂದ ಬಂದ್ರೆ ನಾವು ಮಾಡೇ ಕೊಡ್ತೇನೆ ರೀ.
ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡ್ತೀರಾ?
ಪ್ರಯತ್ನ ಪ್ರಯತ್ನ ಮಾಡ್ಕೊಡ್ತೇನೆ ಸರ್.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ?
ಲೊಕೇಶನ್ ಧಾರವಾಡಲಿಂದ ಹನ್ನೊಂದು ಕಿಲೋಮೀಟ್ರ್ ಕನಕೂರು ರೀ.
ಧಾರವಾಡದಿಂದ ಹನ್ನೊಂದು ಕಿಲೋಮೀಟ್ರ್ ಐತ್ರಾ?
ಹ್ಞೂ ರೀ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ರೀ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಹ್ಞೂ ಸರಿ ಸರಿ sir.
Okay, thank you sir.
ನಮಸ್ಕಾರ ಸರ್.